ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಡಲೆ ಬೇಳೆಯಿಂದ ಒಂದು ಕೋಫ್ತಾ ಕರಿ ಸೂಪರಾಗಿರುವಂಥ ಚಪಾತಿ, ರೊಟ್ಟಿ, ಅನ್ನದ ಜೊತೆಗೆ ಟೇಸ್ಟ್ ಮಾಡುವಂಥ ಒಂದು ನೋಡ್ರಿ ಕೋಫ್ತಾ ಕರಿನ ಮಾಡಿ ತೋರಿಸ್ತಿದ್ದೀನಿ. ಭಾಳನೇ ಭಾಳ ಟೇಸ್ಟಿಯಾಗಿರ್ತೈತಿ. ಒಂದು ಸರ್ತಿ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಬರ್ರಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹಾಗೆ ಹೇಗೆ ಮಾಡಿದೆ ಅಂತೇಳಿ ಅಂದು ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿರಿ, ನಾನು ಒಂದು ಬಟ್ಲಷ್ಟು ನಾನಿಲ್ಲಿ ಕಡಲೆಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ಈ ಬಟ್ಲಿಂದ ಒಂದು ಬಟ್ಲಷ್ಟು ನಾನು ಕಡಲೆಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ನೀವು ಬೆಳಗ್ಗೆ ಮಾಡೋದಾದ್ರೆ ಸಾಯಂಕಾಲ ನೆನೆ ಹಾಕ್ಕೋರಿ, ಸಾಯಂಕಾಲ ಮಾಡೋದಾದ್ರೆ ಬೆಳಗ್ಗೆ ನೆನೆ ಹಾಕ್ಕೊಂಡ್ರೆ ಸಾಕು. ನಾನು ಇದನ್ನ ಬೆಳಗ್ಗೆ ನೆನೆ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಹೊತ್ತು ಅಂದ್ರೆ ಇದೇನು ಒಂದು ಒಂದು ಗಂಟೆ ಎರಡು ಗಂಟೆ ಒಳಗೆ ಅಂದ್ರೆ ನಮಗೆ ನೆಂತು ಬಿಡ್ತಾವೆ ನೋಡ್ರಿ. ಪೂರ್ತಿಯಾಗಿ ಕಾಳು ನಮ್ಗೆ ನೆಂದಾವು. ಪೂರ್ತಿಯಾಗಿ ನಾನು ಇದನ್ನ ನೀರನ್ನು ಬಸ್ಕೊಂಡು ಬಸದು ತಗೊಂಡಿನಿ ನೋಡ್ರಲ್ಲಿ. ಇದೊಂದು ಜಾಲರಿ ಒಳಗೆ ಹಾಕ್ಕೊಂಡು ನಾನು ನೀರೆಲ್ಲ ಬಸ್ ತಗೊಂಡಿನಿ. ಪೂರ್ತಿಯಾಗಿ ಕಾಳು ನೆಂದಾವು. ಈಗ ನಾನು ಇದಕ್ಕೆ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಮಸಾಲೆನ ಹಾಕ್ಕೋಬೇಕು ನಾವು. ಅಂದ್ರೆ ಒಂದು ಭಾಳ ಅದಾವಲ್ಲ, ಒಂದು ಅರ್ಧ ಭಾಗ ಹಾಕ್ಕೊಂಡಿನಿ, ಇನ್ನು ಅರ್ಧ ಭಾಗ ಆಮೇಲೆ ರುಬ್ಕೊತೀನಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪನೇ ಸ್ವಲ್ಪ ಶುಂಠಿ ತೊಗೊಂಡಿನಿ ನಾನು, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿನಿ. ಹಾಗೆ ಇದಕ್ಕೆ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಉಪ್ಪು ಮತ್ತು ಅದಕ್ಕೆ ಉಂಡಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಖಾರ, ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ತರ್ತರಿಯಾಗಿದ್ದನ್ನ ರುಬ್ಕೊಂಡಿನಿ. ಪೂರ್ತಿಯಾಗಿ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ತರಿತರಿಯಾಗಿದ್ದನ್ನ ರುಬ್ಕೊಂಡು ನಾವು ಉಂಡೆ ಮಾಡೋರ ಅದಕ್ಕೆ ನಮಗೆ ಬರಬೇಕು, ನೀರು ಹಾಕ್ಕೋಬಾರ್ದು. ಹಂಗೆ ನಾವು ಇದನ್ನ ರುಬ್ಕೋಬೇಕಾಕತಿ. ರುಬ್ಕೊಂಡಾದ ನಂತರ ನಾನು ಅದನ್ನು ಒಂದು ಪಾತ್ರೆಗೆ ಬುಟ್ಟಿಗೆ ಹಾಕಿ ನಾನು ಎತ್ತಿಟ್ಕೊಂಡಿನಿ. ಹಾಗೆ ಇಲ್ಲೊಂದು ಮಸಾಲೆ ಮಾಡ್ಕೊಳೋ ಅಂತೀನಿ ನಾನು. ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿನಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿನಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊತೀನಿ. ಒಂದು ಸ್ವಲ್ಪ ಟೊಮೆಟೊ ಹಣ್ಣನ್ನು ನಾನು ಇದು ಒಂದು ಸ್ವಲ್ಪ ರುಬ್ಬಿ ಆದಮೇಲೆ ನಾನು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಎತ್ತಿ ಒಂದು ಕಡೆ ಇಟ್ಕೊಂಡೆ. ಅದನ್ನ ಮಸಾಲೆನ ರೆಡಿ ಆಗೈತಿ. ಆಮೇಲೆ ಈ ಕಡೆ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆಬೇಳೆ ಮಿಶ್ರಣನ, ಅದನ್ನು ಪೂರ್ತಿಯಾಗಿ ಅಂದರೆ ಸಪ್ಪೆಯಾಗಿ ಕಾಳು ಎರಡು ಬ್ಯಾಚ್ ಮಾಡಿದ್ದೆ ನಾನು, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡೆ ನಾನು. ಮಿಕ್ಸ್ ಮಾಡಿಕೊಂಡು ನೋಡಲಿ ಉಂಡೆ ಮಾಡಕ್ಕೆ ಕುಂತೀನಿ. ಎಷ್ಟು ಚೆನ್ನಾಗಿ ಉಂಡೆ ಅಂದರೆ ನೋಡ್ರಿ, ಕೈಯಾಗ ನಮ್ಗೆ ಒಂದು ಸ್ವಲ್ಪ ನಾವೇನು ಎಣ್ಣೆ ಹಚ್ಚೋದು ಬೇಡ, ಏನು ಬೇಡ, ಹಂಗೆ ನಮಗೂ ಕರೆಕ್ಟಾಗಿ ಉಂಡೆ ನಾವು ಮಾಡ್ಕೋಬೋದು. ಇದಕ್ಕೆ ನಾನು ಬೇರೆ ಏನು ಸೋಡಾ ಪುಡಿ ಅದೇನೇನೋ ಹಾಕಿಲ್ಲ, ಅಷ್ಟನ್ನೇ ನಾನು ನಾನು ಏನು ರುಬ್ಬಿದ್ನ ಅದನ್ನಷ್ಟನ್ನೇ ಹಾಕಿ ನಾನು ಉಂಡೆ ಮಾಡ್ಕೊಂಡಿನಿ. ಉಂಡೆ ಮಾಡಿಕೊಂಡು ಈ ಕಡೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆಗೆ ಹಾಕಿ ಅದನ್ನು ಫ್ರೈ ಮಾಡ್ಕೊಳೊಂತೀನಿ. ಇದು ಇಲ್ಲಿ ನೀವು ಪೂರ್ತಿಯಾಗಿ ಲೋ ಫ್ಲೇಮ್ ಇಟ್ಕೊಂಡು ನೀವು ಕರಿಬೇಕಾಕತಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಏನಾಕತಿ, ಅವು ಮೇಲೆ ಬೆಂದು ಹೋಗ್ತಾವು, ಒಳಗೆ ಹಸಿ ಇರ್ತಾವೆ. ಹಂಗೆ ಪೂರ್ತಿಯಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಅದನ್ನ ಎಣ್ಣೆಗೆ ಕರ್ಕೋಬೇಕಾಕತಿ. ಈ ಕಡೆ ನಾನು ಮಸಾಲೆ ರೆಡಿ ಮಾಡ್ಕೊಳೋ ಅಂತೀನಿ. ಒಂದು ಮೂರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ, ಹಾಗೆ ಒಂದೂವರೆ ಸ್ಪೂನಷ್ಟು ಖಾರ ಹಾಕ್ಕೊಂಡಿನಿ. ಖಾ ಎಣ್ಣೆ ಒಳಗೆ ಖಾರ ಹಾಕೋದ್ರಿಂದ ನಮ್ಗೆ ಮೇಲೆ ಎಣ್ಣೆ ತೇಲಿ ಖಾರ ಕೆಂಪಗೆ ತೇಲಿ ಬರ್ತದಲ್ಲ, ಭಾಳ ಚೆನ್ನಾಗಿ ಕಾಣಿಸ್ತದೆ. ಅದಕ್ಕೋಸ್ಕರ ಎಣ್ಣೆ ಒಳಗೆ ನಾನು ಖಾರ ಹಾಕ್ಕೊಂಡಿನಿ. ಹಾಗೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಕೊಬ್ಬರಿ ಮಿಶ್ರಣ, ಅದನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅಂತೀನಿ.
ನೋಡ್ರಿ, ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಅಂದ್ರೆ ನಾನು ಸ್ವಲ್ಪ ಎಣ್ಣೆ ಒಳಗೆ ಅದನ್ನ ಬಾಡಿಸ್ಕೊಂಡೆ. ಬಾಡಿಸ್ಕೊಂಡಾದ ನಂತರ ನಾನು ಮಿಕ್ಸಿಗೆ ಮಸಾಲೆ ಇತ್ತಲ್ಲ ಅದನ್ನೇ ಒಂದು ಸ್ವಲ್ಪ ತೊಳೆದು ನೀರು ಹಾಕ್ಕೊಂಡಿನಿ. ಇಲ್ಲಿ ಬೇಕಿದ್ರೆ ನೀವು ಎಣ್ಣೆ ಒಳಗೆ ಟೊಮೆಟೊ ಹಣ್ಣು ಈರುಳ್ಳಿ ಬೇಕಿದ್ರೆ ನೀವು ಹಾಕ್ಕೋಬೋದು. ನಾನಿಲ್ಲಿ ಈರುಳ್ಳಿ ಟೊಮೆಟೊ ಹಣ್ಣು ಹಾಕ್ಕೊಂಡಿಲ್ಲ, ನನಗೆ ಬೇಡ ಅಂತೇಳಂದು ನಾನು ಹಾಕಿಲ್ಲ. ನೀವು ಬೇಕಿದ್ದರೆ ಟೊಮೆಟೊ ಹಣ್ಣು ಈರುಳ್ಳಿ ಎಣ್ಣೆಗೆ ಹಾಕ್ಕೊಂಡು ನಂತರ ಖಾರ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ನೀವು ಇದು ಇದು ಮಾಡ್ಕೋಬೋದು. ಇಲ್ಲಿ ನಾನು ಅಷ್ಟು ಮಸಾಲೆ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಗೆ ಒಂದು ಚೂರೇ ಚೂರು ಗರಂ ಮಸಾಲೆ ಹಾಕ್ಕೊಂಡಿನಿ. ನಾವು ಉಂಡಿಗೂ ಹಾಕಿರ್ತೀವಲ್ಲ, ಅದಕ್ಕೂ ಜಾಸ್ತಿ ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿನಿ. ಅದನ್ನ ಆ ಕಡೆ ಮುಚ್ಚಿ ಬೇಕಿಟ್ಕೊಂಡಿನಿ. ನೋಡ್ರಿ, ಈ ಕಡೆ ನಮ್ಮ ಉಂಡೆ ರೆಡಿ ಆದವು. ಈ ರೀತಿ ನಾವು ಪೂರ್ತಿಯಾಗಿ ಎಣ್ಣೆ ಎಣ್ಣೆಯಾಗ ಸಣ್ಣ ಉರಿಯಲ್ಲಿ ನಾವು ಇದನ್ನ ಇಟ್ಕೊಂಡು ಪೂರ್ತಿಯಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇವನ್ನ ಕರ್ಕೋಬೇಕಾಕತಿ. ಅಂದ್ರೆ ನಾವು ಕರೆದು ತೆಗೆದಿಡ್ಬೇಕಾಕತ್ತೆ, ಅವು ಕ್ರಿಸ್ಪಿಯಾಗಿ ಬರಬೇಕು. ಆ ರೀತಿ ನಾವು ಆ ಕಡಲೆಬೇಳೆ ಉಂಡೆನ ನಾವು ಕರ್ಕೋಬೇಕಾಕತಿ. ಮೆತ್ತ ಮೆತ್ತಗೆ ಇರಂಗೆ ನಾವು ಕರ್ಕೋಬಾರ್ದು ಪೂರ್ತಿಯಾಗಿ. ನೋಡ್ರಲ್ಲಿ ಇನ್ನೂ ಬಿಸಿ ಅದಾವ, ಇನ್ನು ನಿಮಗೆ ಒಡೆದು ತೋರ್ಸಾವಂತೀನಿ. ಪೂರ್ತಿಯಾಗಿ ಇನ್ನೂ ಸುಡ್ತಾವವು. ಇವನ್ನ ನಾವು ಒಂದು ಸ್ವಲ್ಪ ಆರಿಸ್ಕೋಬೇಕು. ಅದು ಅದು ಕುದಿಯೋ ಮಟ್ಟ ಅಂದರೆ ಇದು ನಮಗೆ ಆರಿ ಹೋಗುತ್ತೆ. ಒಂದು ಸ್ವಲ್ಪ ಕರೆದು ತೆಗೆದಿಟ್ಕೋಬೇಕು. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿದಾವೆ ಅಂದ್ರೆ ಅಷ್ಟು ಕ್ರಿಸ್ಪಿಯಾಗಿರ್ತವೆ. ಒಳಗೆ ಸಾಫ್ಟ್ ಇರ್ತವೆ, ಮ್ಯಾಲೆ ಕ್ರಿಸ್ಪಿಯಾಗಿರ್ತವೆ. ಒಂದು ಸ್ವಲ್ಪ ಇದನ್ನ ನಾನು ಕರೆದು ಒಂದು ಸ್ವಲ್ಪ ಆರಕ್ಕೆ ಇಟ್ಕೋಬೇಕು. ನೋಡ್ರಿ, ಅದನ್ನು ನಾನು ನಿಮ್ಗೆ ತೋರಿಸಿದ್ದು. ಪೂರ್ತಿಯಾಗಿ ಇಲ್ಲಿ ಕ್ರಿಸ್ಪಿಯಾಗಿರುವಂಥ ಉಂಡೆ ನಮ್ಮವು ರೆಡಿಯಾಗಿದ್ದಾವು. ನಾವು ಇವನ್ನ ಪೂರ್ತಿ ಆರಿಸ್ಬೇಕಾಕತಿ. ಆರಿಸಿ ನಾವು ಕುದಿಯುತ್ತಿರುವಂಥ ಇವು ಇದಕ್ಕೆ ಮಸಾಲೆಗೆ ನಾವು ಹಾಕೋಬೇಕಾಕತಿ. ನೋಡ್ರಿ, ಇದು ಮೇಲೆ ಎಣ್ಣೆ ತೇಲಿ ಬಂದೈತಿ. ಈ ರೀತಿ ನಾವು ಒಂದು ಸ್ವಲ್ಪ ಇದು ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡಾದ ನಂತರ ನಾವು ಏನು ಕರ್ದಿಟ್ಕೊಂಡಿರ್ತೀವಲ್ಲ ಆ ಉಂಡಿನ ಇದಕ್ಕೆ ಹಾಕ್ಬೇಕಾಕತಿ. ಮೊದಲು ಹಾಕಿದ್ರೆ ಮೆತ್ತಗಾಗ್ಬಿಡ್ತಾವೆ. ಫಸ್ಟಿಗೆ ನಾವು ಹಾಕಿ ಕುದ್ಸಾಕಂತ್ರ ಮೆತ್ತಗಾಕವು. ಒಂದು ಸ್ವಲ್ಪ ಇದು ಕುದಿಯಾಕ ಕುಂತ ಮೇಲೆ ನಾವು ಇದನ್ನ ಕರ್ದಿಟ್ಕೊಂಡಿರುವುದನ್ನು ಅಷ್ಟು ಇದಕ್ಕೆ ಹಾಕಿ ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. ನಮ್ಮ ರುಚಿಕರವಾದಂಥ kofta curry ಇಲ್ಲಿ ರೆಡಿ ಆಗುತ್ತೆ. ಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ನೀವು ಬೇ ಮೇಲೆ ಬೇಕಿದ್ರೆ ನಿಮ್ಮ ಫ್ರೆಶ್ ಕ್ರೀಮ್ ಇದ್ದರೆ ನೀವು ಇದನ್ನ ಹಾಕ್ಕೋಬೋದು. ಫ್ರೆಶ್ ಕ್ರೀಮ್ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಅದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಮ್ಮ ಮನೆಯವರು ಇದನ್ನ ಫ್ರೆಶ್ ಇದ್ರ ಮೇಲೆ ಫ್ರೆಶ್ ಕ್ರೀಮ್ ಹಾಕಿದ್ರೆ ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾನೇನು ಮಾಡೀನಿ, ಅವ್ರಿಗೆ ತಾಟು ಸಪ್ರೇಟ್ ಮಾಡಿ ಇಲ್ಲಿ ನನಗೆ ಬೇಕಾಗಿರುವಂಥ ಒಂದು ತಟ್ಟೆನ ನಾನಿಲ್ಲಿ ರೆಡಿ ಮಾಡ್ಕೊಳಂತೀನಿ. ಇದಕ್ಕೆ ನಾನು ಫ್ರೆಶ್ ಕ್ರೀಮನ್ನು ಹಾಕಿ ನಿಮಗೆ ತೋರಿಸಿದ್ದೀನಿ. ಸುಪ್
ನಾನ್ ವೆಜ್ಜನ್ನು ಯಾರು ತಿನ್ನೋದಿಲ್ವೋ ಈ ಕಡಲೆಬೇಳೆ kofta ಕರಿನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಆಮೇಲೆ ಮತ್ತೆ ಈಗ ಶ್ರಾವಣ ಮುಗೀತು, ಮತ್ತು ಈಗ ನವರಾತ್ರಿ ಶುರುವಾಯಿತು. ಆ ಟೈಮಲ್ಲೂ ನಾನು ನಾವು ನಾನ್ ವೆಜ್ಜನ್ನು ಮಾಡೋದಿಲ್ಲ. ಆ ಟೈಮಲ್ಲಿ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿರಿ. ಹೇಗೆ ಬಂದಿತ್ತು ಅಂತ ಹೇಳೆಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಎಲ್ಲರೂ ಈ ಕೊಫ್ತಾ ಈ ಕಡಲೆಬೇಳೆ kofta ಕರಿನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೋ ನೋಡ್ತಿದ್ದೀರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನು ನಮ್ಗೆ ತರೋದಕ್ಕೆ ಪ್ರೋತ್ಸಾಹ ಸಿಗುತ್ತಾ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.